ನಾನು ಕಾಂಗ್ರೆಸ್ಗರಿಗೆ ಕೇಳಕ್ಕೆ ಬಯಸ್ತೇನೆ, ನಿಮಗೇನಾದರೂ ಮಾನ ಮರ್ಯಾದೆ ಇದೆಯಾ? ನಾವು ರಾಷ್ಟ್ರಧ್ವಜ ಹಾರಿಸ್ಲಿಕ್ಕೆ ಅಂತ ಹೋದವರನ್ನ ಮೇಲೆ ಹುಬ್ಬಳ್ಳಿನಲ್ಲಿ ಗೋಲಿಬಾರ್ ಮಾಡಿ 5 ಜನರನ್ನು ಕೊಂದು ಹಾಕಿದ್ರಿ ನೀವು. ಅವತ್ತು ರಾಷ್ಟ್ರಧ್ವಜ ಹಾರಿಸುವಂಥ ಬೇಡಿಕೆಯನ್ನು ಮುಂದಿಟ್ಕೊಂಡು ಹೋದಾಗ ಇದೇ ಕಾಂಗ್ರೆಸ್ ಸರ್ಕಾರ 5 ಜನರನ್ನು ಗೋಲಿಬಾರಲ್ಲಿ ಕೊಂದು ಹಾಕಿದ್ರು. ರಾಷ್ಟ್ರಧ್ವಜ ಹಾರಿಸ್ಲಿಕ್ಕೆ ಅಂತ ಹೋದವ್ರನ್ನ ಲಾಠಿ ಚಾರ್ಜ್ ಮಾಡಿದ್ರಿ, ಕಂಡಲ್ಲಿ ಅರೆಸ್ಟ್ ಮಾಡಿದ್ರಿ. ಇವತ್ತು ಹನುಮಧ್ವಜ ತೆಗೆದೇ ರಾಷ್ಟ್ರಧ್ವಜ ಹಾರಿಸ್ಬೇಕಾ? ನಿಮ್ಗೆ ಯೋಗ್ಯತೆ ಇಲ್ವಾ? ಇನ್ನೊಂದು ಧ್ವಜಸ್ತಂಭ ಹಾಕಿ ಇನ್ನೂ ಎತ್ತರದಲ್ಲಿ ರಾಷ್ಟ್ರಧ್ವಜ ಹಾರಿಸೋ ಯೋಗ್ಯತೆ ನಿಮ್ಗಿಲ್ವಾ? ಹನುಮಧ್ವಜ ತೆಗೆದೇ ರಾಷ್ಟ್ರಧ್ವಜ ಹಾರಿಸ್ಬೇಕಾ? ರಾಷ್ಟ್ರಧ್ವಜಕ್ಕೆ ನಮ್ಗೆ ಗೌರವ ಇದೆ, ಆದರೆ ಹನುಮಧ್ವಜ ತೆಗೆದೇ ಹಾರಿಸ್ಬೇಕಾ ನಿಮಗೆ ರಾಷ್ಟ್ರಧ್ವಜನ? ನಾವು ಇದನ್ನೊಂದು ಸವಾಲಾಗಿ ಸ್ವೀಕಾರ ಮಾಡ್ತೇವೆ. ನಾವು ರಾಷ್ಟ್ರಧ್ವಜವನ್ನು ಎಲ್ಲದಕ್ಕಿಂತ ಎತ್ತರದಲ್ಲಿ ಹಾರಿಸ್ತೇವೆ, ಹನುಮಧ್ವಜವನ್ನು ಹಾರಿಸ್ತೇವೆ, ಹನುಮಧ್ವಜವನ್ನು ಹಾರಿಸ್ತೇವೆ, ರಾಷ್ಟ್ರಧ್ವಜವನ್ನು ಹಾರಿಸ್ತೇವೆ. ಯಾವ ಜಿಲ್ಲಾಡಳಿತ ಯಾವ ಕುಮ್ಮಕ್ಕಿನ ಮೇರೆಗೆ ನೀವು ಧ್ವಜ ತೆರವುಗೊಳಿಸಿದ್ದೀರೋ ನಿಮ್ಮ ಕರ್ತವ್ಯ ಇದೆ, ನಿಮ್ಮ ಕೆಲಸ ಇದೆ. ನೀವು ಕೈಗೊಂಬೆಗಳಲ್ಲ. ನೀವು ಹನುಮಧ್ವಜ ತೆಗೆಯೋ ಅಧಿಕಾರ ನಿಮ್ಗೆ ಯಾರೂ ಕೊಟ್ಟಿಲ್ಲ. ಯಾವ ಆದೇಶದ ಮೇಲೆ ನೀವು ತೆಗೆದ್ರಿ? ಇದಕ್ಕೆ ಸ್ಪಷ್ಟವಾದ ಉತ್ತರ ಕೊಡಬೇಕಾದ ಅವಶ್ಯಕತೆ ಇದೆ. ನೀವೇ ಮರ್ಯಾದೆಯಿಂದ ಆರಿಸ್ಬೇಕು. ಇಲ್ಲದೇ ಇದ್ದರೆ ನಾವು ರಾಷ್ಟ್ರಧ್ವಜವನ್ನು ಒಂದು ಕೈಲಿ ಹಿಡ್ಕೊಂಡು ಇನ್ನೊಂದು ಕೈನಲ್ಲಿ ಹನುಮಧ್ವಜವನ್ನು ಹಿಡಿದು ರಾಷ್ಟ್ರಭಕ್ತಿಯ ಪ್ರಕಟೀಕರಣವನ್ನು ಮಾಡ್ತೇವೆ. ನಮಗಿರುವಂಥ ಧರ್ಮ, ಅದರ ಬಗ್ಗೆ ಇರುವಂಥ ಶ್ರದ್ಧೆ ಮತ್ತು ಹನುಮನ ಬಗ್ಗೆ, ರಾಮನ ಬಗ್ಗೆ ಇರುವಂಥ ಭಕ್ತಿಯ ಪ್ರಕಟೀಕರಣವನ್ನು ಮಾಡ್ತೇವೆ. ಈ ಷಡ್ಯಂತ್ರ, ನಿಮ್ಗೆ ಏನು ಷಡ್ಯಂತ್ರ ಮಾಡಿದಿರಿ, ಈ ಷಡ್ಯಂತ್ರವನ್ನು ಸಹಿಸ್ಕೊಳ್ಳೋದಿಲ್ಲ. ಯಾರು ಓಲೈಕೆಗೆ ಮಾಡಿದ್ದೀರಿ ನೀವು? ನಾಚಿಕೆ ಆಗಲ್ಲ ನೀವು? ಶಾಲೆ ಕಾಲೇಜಿನಲ್ಲಿ ಹಿಜಾಬ್ ತರ್ತೀವಿ ಅಂತ ಹೇಳಿಕೆ ಕೊಡ್ತೀರಿ, ಇಲ್ಲಿ ಹನುಮಧ್ವಜನ ಕಿತ್ತಾಕ್ತೀರಿ, ಇಲ್ಲಿ ಹನುಮಧ್ವಜನ ಕಿತ್ತಾಕಿ ಅಲ್ಲಿ ಕಾಲೇಜಲ್ಲಿ ಹಿಜಾಬ್ ತರ್ತೀವಿ ಅಂತ ಹೇಳ್ತೀರಿ. ನಿಮ್ಮದು ಸೆಕ್ಯುಲರ್ನ ಸೋಗಲಾಡಿತನ ಇದೆ ತಾನೇ? ನಿಮ್ ಹಿಂಗೆ ಬಿಟ್ಟರೆ ನೀವು ಎಲ್ರಿಗೂ ಹಿಜಾಬ್ ತೋರ್ಸಕ್ಕೆ ಹೊಟ್ಟಿದ್ದೀರಿ ನೀವು. ಇದನ್ನು ಸಹಿಸ್ಕೊಳ್ಳೋದಿಲ್ಲ. ಇದಕ್ಕೇನು ಉತ್ತರ ಕೊಡಬೇಕು, ಇದಕ್ಕೆ ಉತ್ತರ.